ಜೈ ಭಾರತ್, ವಂದೇ ಮಾತರಂ. ಚೀನಾವು ಯಾವ ಥರದ ರಾಷ್ಟ್ರ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಆ ರಾಷ್ಟ್ರವು ಯಾರಿಗೆ ಹೇಗೆ ಮೋಸ ಮಾಡಲಿದೆ ಅಂತ ಹೇಳಕ್ಕಾಗಲ್ಲ. ಅವರು ಮಯನ್ಮಾರ್ ಗಡಿಭಾಗಗಳಲ್ಲಿ ಒಂದು ದೊಡ್ಡ ಮಟ್ಟದ ರಡಾರನ್ನು ಸ್ಥಾಪಿಸಿದ್ದಾರೆ. ಯಾಕೆಂದರೆ ಒಂದು ಭವಿಷ್ಯದಲ್ಲಿ ನಡೆಯಬಹುದಾದಂತಹ ಒಂದು ಸಂಭಾವ್ಯ ದಾಳಿಯನ್ನು ತಡೆಯಲು ಇದು ಸಹಾಯವಾಗಲಿದೆ. ಚೀನಾ ಯಾಕೆ ಆ ಭಾಗಗಳಲ್ಲಿ ರಡಾರ್ಗಳನ್ನು ಸ್ಥಾಪಿಸುತ್ತಿದೆ, ಇದರಿಂದಾಗಿ ಭಾರತಕ್ಕೆ ಏನಾದರೂ ಅಪಾಯ ಇದೆ ಅಂತ ನೋಡುವುದಾದರೆ, ಚೀನಾವು ವಿಸ್ತರಣಾವಾದಿ ನೀತಿಯನ್ನು ಹೊಂದಿದೆ. ಪ್ರತಿಯೊಂದು ರಾಷ್ಟ್ರನ ಜೊತೆನೂ ಒಂದು ಕಿರಿಕ್ ಮಾಡಿಕೊಂಡಿದೆ. ಕೆಲವೊಂದು ಭೂಪ್ರದೇಶಗಳನ್ನು ಹಾಗೂ ತನ್ನದು ಎಂದು ಕ್ಲೈಮ್ ಮಾಡುತ್ತಿದೆ. ಇನ್ನು ಭವಿಷ್ಯದಲ್ಲಿ ಭಾರತ ಹಾಗೂ ಅಥವಾ ಮಯನ್ಮಾರ್ ಜೊತೆ, ಈ ಎರಡು ರಾಷ್ಟ್ರಗಳ ಜೊತೆ ಏನಾದರೂ ಒಂದು ಯುದ್ಧದ ವಾತಾವರಣ ಸೃಷ್ಟಿಯಾದರೆ ಆ ಸಂದರ್ಭದಲ್ಲಿ ಈ ಕ್ರಮ ಏನಿದೆ ಇದು ಚೀನಾಕ್ಕೆ ವರವಾಗಲಿದೆ. ಇನ್ನು ಈ ಭಾಗಗಳಲ್ಲಿ ಭಾರತದ ಮಿಸೈಲ್ ಸಿಸ್ಟಮ್ ಹಾಗೂ ಏರ್ಕ್ರಾಫ್ಟ್ಗಳ ಮೇಲೆ ಕಣ್ಣಿಡಬಹುದು. ಅದೇ ರೀತಿ ಚೀನಾದ ಮೇಲೆ ನಡೆಯಬಹುದಾದಂತಹ ಸಂಭಾವ್ಯ ದಾಳಿಯನ್ನು ಕೂಡ ತಡೆಯಬಹುದು. ಈ ಘಟನೆ ಏನಿದೆ ಇದು ಭಾರತಕ್ಕೇನು ಗೊತ್ತಿರದ ವಿಚಾರ ಅಲ್ಲ, ಭಾರತಕ್ಕೂ ಕೂಡ ಗೊತ್ತಿದೆ. ಭಾರತ ಶಾಂತಿಪ್ರಿಯ ರಾಷ್ಟ್ರ. ಇನ್ನೊಬ್ಬ ರಾಷ್ಟ್ರ ಮೇಲೆ ಯಾವತ್ತೂ ಕೂಡ ಭಾರತ ದಾಳಿ ನಡೆಸಿಲ್ಲ. ಇನ್ನು ಭವಿಷ್ಯದಲ್ಲಿ ಚೀನಾವು ಕೂಡ ಮಯನ್ಮಾರ್ ಜೊತೆ ಈ ಗಡಿ ವಿವಾದವನ್ನು ಹೆಚ್ಚಿಸಬಹುದು. ಆ ಸಂದರ್ಭದಲ್ಲಿ ಒಂದು ಯುದ್ಧದ ವಾತಾವರಣ ಸೃಷ್ಟಿಯಾದರೆ ಮಯನ್ಮಾರ್ನಲ್ಲಿ ನಡೆಯಬಹುದಾದಂತಹ ಈ ಚಟುವಟಿಕೆಗಳನ್ನು ಕೂಡ ಗಮನಿಸಬಹುದು. ಈ ಯುನಾನ ಪ್ರಾಂತ್ಯದಲ್ಲಿ ಈ ರಡಾರನ್ನು ಸ್ಥಾಪಿಸಲಾಗಿದೆ. ಇನ್ನು ಇದರ ರೇಂಜ್ ಎಷ್ಟು ಅಂತ ನೋಡುವುದಾದರೆ ಸುಮಾರು ಐದು ಸಾವಿರ ಕಿಲೋಮೀಟರ್. ಈ ಐದು ಸಾವಿರ ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ನಡೆಯಬಹುದಾದಂತಹ ಈ ಚಟುವಟಿಕೆಗಳ ಮೇಲೆ ಕಣ್ಣಿಡಬಹುದು. ಭಾರತವು ಕೂಡ ಆ ರಡರಿಗೆ ಸೇರಿಕೊಳ್ಳುತ್ತೆ. ಭಾರತದ ಕೆಲವೊಂದು ಪ್ರದೇಶ ಇರಬಹುದು ಅಥವಾ ಬೇರೆ ರಾಷ್ಟ್ರಗಳ ಕೆಲವೊಂದು ಪ್ರದೇಶಗಳು ಇರಬಹುದು, ಅದೆಲ್ಲವೂ ಈ ರಡಾರ್ಗೆ ಒಳಪಡುತ್ತದೆ. ಇನ್ನು ಚೀನಾಕ್ಕೆ ಶತ್ರು ರಾಷ್ಟ್ರಗಳಲ್ಲಿ ಏನು ನಡೆಯುತ್ತಿದೆ ಅನ್ನೋದು ವಿಚಾರಗಳು ಅದಕ್ಕೆ ಗೊತ್ತಾಗಬೇಕು. ಸ್ಪೆಷಲ್ ಆಗಿ ಹೇಳಬೇಕಾದರೆ ಭಾರತದ ಬಗ್ಗೆ. ಚೀನಾವು ತನ್ನ ಗಡಿಭಾಗಗಳಲ್ಲಿ ತನ್ನ ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಬಲಿಷ್ಠಗೊಳಿಸುತ್ತಿದೆ. ಇದರಿಂದ ಭಾರತಕ್ಕೂ ಕೂಡ ಎಚ್ಚರಿಕೆ ಗಂಟೆ ಅಂತಲೇ ಹೇಳಬಹುದು. ಯಾಕೆಂದರೆ ಭಾರತದಲ್ಲಿ ನಡೆಯಬಹುದಾದ ಕೆಲವು ಚಟುವಟಿಕೆಗಳು ಕೂಡ ಚೀನಾಗೆ ಗೊತ್ತಾಗಬಹುದು. ಭಾರತ ಒಡಿಶಾ ತೀರದಲ್ಲಿ ಇರಬಹುದು ಅಥವಾ ಈ ಪಶ್ಚಿಮ ಬಂಗಾಳ ತೀರದಲ್ಲಿ ಇರಬಹುದು, ತನ್ನ ಮಿಸೈಲ್ಗಳನ್ನು ಪರೀಕ್ಷಿಸುತ್ತಲೇ ಇರುತ್ತದೆ. ಇನ್ನು ಅದರ ಬಗ್ಗೆಯೂ ಕೆಲವೊಂದು ಮಾಹಿತಿಗಳು ಕೂಡ ಚೀನಾಕ್ಕೆ ಸಿಗಬಹುದು. ಕೆಲವೊಂದು ವಿಚಾರದ ಬಗ್ಗೆ ನೋಡುವುದಾದರೆ ಭಾರತಕ್ಕೆ ಇದು ಒಳ್ಳೆಯ ಸಮಾಚಾರ ಅಲ್ಲ ಅಂತಲೇ ಹೇಳ್ಬೋದು.